ಶಿಕ್ಷಣ ಇಲಾಖೆಯಿಂದ 70,727 ಖಾಲಿ ಹುದ್ದೆಗಳಿದ್ದಾವೆ. ನಾವು ಇದನ್ನ ಖಂಡಿಸಿ ಆಗಸ್ಟ್ 4ನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ವಿ. ಕಾರಣಾಂತರಗಳಿಂದ, ಅಂದ್ರೆ ರಾಹುಲ್ ಗಾಂಧಿ ಸರ್ ಬೆಂಗಳೂರಿಗೆ 4, 5ನೇ ತಾರೀಕು ಚುನಾವಣಾ ಆಯೋಗ ವಿರುದ್ಧ ಪ್ರತಿಭಟನೆ ಮಾಡೋದ್ರಿಂದ, ಅವ್ರು ಬರೋದ್ರಿಂದ ನಾವು ಆಗಸ್ಟ್ 11 ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಈ ಕೂಡಲೇ ಎಚ್ಚೆತ್ಕೊಬೇಕು. ನೀವು ಕನಿಷ್ಠ ಪ್ರಾಥಮಿಕ ಶಿಕ್ಷಕರು, ಪ್ರೌಢ ಶಿಕ್ಷಕರು, ದೈಹಿಕ ಶಿಕ್ಷಕರು ಕನಿಷ್ಠ ಅಂತಂದ್ರು 50,000 ಹುದ್ದೆಗಳನ್ನ ಈ ಕೂಡಲೇ ನೀವು ಭರ್ತಿ ಮಾಡ್ಕೊಬೇಕು ಒಂದು ವರ್ಷದಲ್ಲಿ. ಯಾಕೆ ಅಂತಂದ್ರೆ ನೀವು 5 ವರ್ಷ ಆದ್ರೂ ಕೆಲವೊಂದು ಹುದ್ದೆ ಭರ್ತಿ ಮಾಡ್ಕೊಂಡಿಲ್ಲ, 8 ವರ್ಷ ಆದ್ರೂ ಭರ್ತಿ ಮಾಡ್ಕೊಂಡಿಲ್ಲ. ನೀವು ಬ್ಯಾಕ್ಲಾಗ್ಸ್ ಹುದ್ದೆ ಏನ್ ಸ್ಕೋರ್ ಲಿಸ್ಟ್ ಸ್ಕೋರ್ ತಗೊಂತೀರಾ, ಅದನ್ನ ಈ ಕೂಡಲೇ ಅದನ್ನ ಹಿಂಪಡಿಬೇಕು, ಬ್ಯಾಕ್ಲಾಗ್ ಸ್ಕೋರ್ನ ರಿಮೂವ್ ಮಾಡಬೇಕು. ಎರಡನೇದೇನಪ್ಪ ಅಂತಂದ್ರೆ TETಗೆ 1.5 ವರ್ಷ ಆಗಿದೆ. ನೀವು 1.5, 2 ವರ್ಷ ಆದ್ರೂ 6 ತಿಂಗಳಿಗೆ ಒಂದ್ಸತಿ TET exams conduct ಮಾಡಬೇಕು, ನೀವು ಇನ್ನೂ ಮಾಡಿಲ್ಲ. ಮತ್ತೆ BCom ಸ್ಟೂಡೆಂಟ್ಸ್ಗೆ B.Ed ಅವಕಾಶ ಮಾಡಿಕೊಟ್ಟಿದ್ದೀರಾ, ಮತ್ತೆ TETಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ TET exam ಬರೆಯೋದಕ್ಕೆ, ಆದ್ರೆ CETಗೆ ಅವಕಾಶ ಮಾಡಿಕೊಟ್ಟಿಲ್ಲ. ನೀವು CETಗೆ ಅವಕಾಶ ಮಾಡಿಕೊಡೋಕೆ BA BCom ಅವ್ರಿಗೆ ಈ ಕೂಡಲೇ ನೀವು ಕ್ರಮ ತಗೊಬೇಕು. ಇಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದೀವಿ. ಎಲ್ಲ ಶಿಕ್ಷಕರ ಇದು ಆಸ್ಪಿರೆಂಟ್ಸ್ ಏನಿದ್ದೀರಾ ಪ್ರತಿ ಒಬ್ಬರನ್ನು ನೀವು ಆಗಸ್ಟ್ 11 ಸೆಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ದಯವಿಟ್ಟು ಎಲ್ಲ ಶಿಕ್ಷಕರ ಆಕಾಂಕ್ಷಿಗಳು ಆ ದಿನ ನೀವು ಪ್ರತಿಭಟನೆಗೆ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. ಎರಡನೇದು, ಮತ್ತೆ BCom B.Ed ಯಾರು ಮಾಡಿದ್ದೀರಾ ಮತ್ತೆ TET pass ಆಗಿದ್ದೀರಾ, ನೀವು ಜಾಯ್ನ್ ಆಗಿ ನಮ್ಮ ಜೊತೆ. CETಗೆ ಅವಕಾಶ ಮಾಡಿಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ನಾವು ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ. ಮಾನ್ಯ ಮಧು ಬಂಗಾರಪ್ಪ ಸರ್ ಈ ಕೂಡಲೇ ಎಚ್ಚೆತ್ಕೊಬೇಕು. ಶಿಕ್ಷಕರ ನೇಮಕಾತಿ ಕನಿಷ್ಠ ಒಂದು ವರ್ಷದಲ್ಲಿ ಕನಿಷ್ಠ 50,000 ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.